ಕಂಡು ಪುನೀತನಾದೆ. ಕೈಲಾಸದಲ್ಲಿ ದೇವಾನುದೇವತೆಗಳೆಲ್ಲ ಸಂತೋಷವಾಗಿರುವ ಈ ಸಮಯದಲ್ಲಿ ಭೂಲೋಕದ ಜನರೆಲ್ಲ ಸಂಕಟ ಪಡುತ್ತಿದ್ದಾರೆ ತಾಯಿ. ಧರ್ಮವು ಕ್ಷೀಣವಾಗಿ ಎಲ್ಲೆಲ್ಲೂ ಅನ್ಯಾಯ, ಅಧರ್ಮ, ಹಿಂಸೆ, ಕ್ರೌರ್ಯ ತಾಂಡವಾಡುತ್ತಿದೆ. ದುರ್ಜನರ ಅಟ್ಟಹಾಸ ಮಿತಿಮೀರಿ ಸಜ್ಜನರಿಗೆ ರಕ್ಷಣೆಯೇ ಇಲ್ಲವಾಗಿದೆ ಮಹಾದೇವ.
ಇದು ಯುಗಧರ್ಮವು ನಾರದ. ಕಲಿಯುಗದಲ್ಲಿ ಅಧರ್ಮವು ಮೂರು ಪಾದಗಳಲ್ಲಿ, ಧರ್ಮವು ಒಂದೇ ಪಾದದಲ್ಲಿ ಸಂಚರಿಸುತ್ತಿದೆ. ಮುಂದೆ ಸತ್ಯಯುಗವು ಪ್ರಾರಂಭವಾಗುವವರೆಗೂ ಇದು ಅನಿವಾರ್ಯ.
ಮಹಾದೇವ, ಅಧರ್ಮವು ಹೀಗೆಯೇ ಮುಂದುವರೆದರೆ ಭೂಲೋಕದ ಜನರಲ್ಲಿ ದೈವಭಕ್ತಿಯು ಕ್ಷೀಣಿಸಿ ಧರ್ಮವು ಸಂಪೂರ್ಣವಾಗಿ ನಾಶವಾಗುವ ಸಂಭವವಿದೆ.
ಭಕ್ತ ರಕ್ಷಕನಾದ ನೀನೇ ಭೂಲೋಕದ ಸಜ್ಜನರ ನೋವಿಗೆ ಪರಿಹಾರ ಹೇಳಬೇಕು ತಂದೆ.
ಧರ್ಮೋ ರಕ್ಷತಿ ರಕ್ಷಿತಃ. ಪರರಿಗೆ ಸಹಾಯ ಮಾಡುತ್ತಾ ಭಕ್ತಿ ಮಾರ್ಗವನ್ನು ತೋರಿಸುವ ಮನುಷ್ಯನೇ ದೇವರಾಗ್ತಾನೆ. ಅಖಿಲಾಂಡ ಕೋಟಿ ಬ್ರಹ್ಮಾಂಡದಲ್ಲಿ ಅಖಂಡ ಧರ್ಮ ಜ್ಯೋತಿಗಳನ್ನು ಪ್ರಜ್ವಲಗೊಳಿಸುವ ಆ ಅಸಾಮಾನ್ಯ ಮಾನವ.
Siddharoodha.
ಜಟಾಟವಿ ಗಲಜ್ಜಲ ಪ್ರವಾಹ ಪಾವಿತಸ್ಥಲೇ ಗಲೇವಲಂಬ್ಯ ಲಂಬಿತಾಂಬುಜಂಗತುಂಗಮಾಲಿಕಾ ಢಮಡ್ಡಮಡ್ಡಮಡ್ಡಮನ್ನಿನಾದವಡ್ಡಮರ್ವಯುಕ್ಷಕಾರ ಚಂಡ ತಾಂಡವಂ ತನೋತು. ಭ್ರಮ ಭ್ರಮ ನಿರ್ಝರಿ ವಿಲೋಲ ವಲ್ಲರಿ ವಿರಾಜಮಾನ ಭ್ರಮ ಭ್ರಮ ನಿರ್ಝರಿ ವಿಲೋಲ ವಲ್ಲರಿ ವಿರಾಜಮಾನ.